ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗಾಗಲೇ ನಾವು ನೆಟ್ KSETಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪೂರಕವಾದ ಮಾಹಿತಿಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ. ಸೊ ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ಈ ಸಂಚಿಕೆಯಲ್ಲಿ ಆಧುನಿಕ ಕನ್ನಡ ಸಾಹಿತ್ಯದ ಕುರಿತು ಒಂದಿಷ್ಟು ಪ್ರಶ್ನೋತ್ತರಗಳನ್ನು ಚರ್ಚೆಯನ್ನು ಮಾಡೋಣ. ಸೊ ಈಗ ಆಲ್ರೆಡಿ Siri ಕನ್ನಡ ಯೂಟ್ಯೂಬ್ ಚಾನಲ್ನಲ್ಲಿ KSET ನೆಟ್ಗೆ ಸಂಬಂಧಪಟ್ಟಂತೆ ಬಹಳಷ್ಟು ಕನ್ನಡದ ತರಗತಿಗಳನ್ನು ನಾವು ಅಪ್ಲೋಡ್ ಮಾಡಿದ್ದೇವೆ. ಸೊ ಅವುಗಳ ವೀಕ್ಷಣೆಯಿಂದಲೂ ಕೂಡ ನೀವು ಸಾಕಷ್ಟು ಮಾಹಿತಿಗಳನ್ನು ಪಡಿಬಹುದು. ಹಾಗೆ ಇನ್ನೊಂದು ವಿಷಯ, ಈಗ ಆಲ್ರೆಡಿ ತುಂಬ ಜನ ಸಹೃದಯದವರು ನಮ್ಮ ತರಗತಿಗಳನ್ನು ವೀಕ್ಷಣೆ ಮಾಡ್ತಿದ್ದೀರಿ, ಹಾಗೆ ಲೈಕ್ ಕೂಡ ಮಾಡ್ತಿದ್ದೀರಿ. ಇನ್ನಷ್ಟು ಹೆಚ್ಚಿನ ಒಂದು ಹೃದಯವಂತರು ಕಮೆಂಟ್ ಮೂಲಕ ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸ್ತಿದ್ದೀರಿ. ಸೊ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸೊ ಬನ್ನಿ ಇವತ್ತಿನ ಒಂದು ಸೆಷನ್ನ ಆರಂಭಿಸೋಣ. ಸೊ ಮೊದಲೇ ಪ್ರಶ್ನೆ, ಪ್ರಕೃತಿ ಪುರುಷ ಕಾದಂಬರಿ ಕರ್ತೃ ಯಾರು ಅಂತ ಕೇಳ್ತಿದ್ದಾರೆ. ಪ್ರಕೃತಿ ಪುರುಷ ಕಾದಂಬರಿಯ ಕರ್ತೃ ಯಾರು? ಆಪ್ಷನ್ 1 ದೇವಡು, ಆಪ್ಷನ್ 2 ಶ್ರೀರಂಗ, ಆಪ್ಷನ್ 3 ಶ್ರೀನಿವಾಸ್, ಆಪ್ಷನ್ 4 ಕಾರಂತ. ಸೊ ಆಯ್ಕೆ 4ಗಳನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಪ್ರಕೃತಿ ಪುರುಷ ಎಂಬ ಕಾದಂಬರಿಯನ್ನು ಬರೆದವರು ಯಾರಂತಂದ್ರೆ ಶ್ರೀರಂಗ. ಆಪ್ಷನ್ ಬಿ ಏನಾಗುತ್ತಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, 1823ರಲ್ಲಿ ಪ್ರಕಟವಾದ ಪ್ರಥಮ ಐತಿಹಾಸಿಕ ಕಾದಂಬರಿ ಯಾವುದು ಅಂತ ಕೇಳ್ತಿದ್ದಾರೆ. 1823ರಲ್ಲಿ ಪ್ರಕಟವಾದಂತಹ ಪ್ರಥಮ ಐತಿಹಾಸಿಕ ಕಾದಂಬರಿ. ಆಯ್ಕೆ 1 ಚೋರಗ್ರಹಣ ತಂತ್ರ, ಆಯ್ಕೆ 2 ಇಂದ್ರಾಬಾಯಿ, ಆಯ್ಕೆ 3 ಮುದ್ರಾಮಂಜುಷು, ಆಯ್ಕೆ 4 ಮಾಡಿದ್ದುಣ್ಣು ಮಾರಾಯ. ಸೊ ಈ 4 ಆಯ್ಕೆಗಳಲ್ಲಿ 1823ರಲ್ಲಿ ಪ್ರಕಟವಾದಂತಹ ಪ್ರಪ್ರಥಮ ಐತಿಹಾಸಿಕ ಕಾದಂಬರಿ ಯಾವುದಂದ್ರೆ ಮುದ್ರಾಮಂಜುಷು. ಇದೊಂದು ಪ್ರಪ್ರಥಮವಾಗಿ ಕನ್ನಡದಲ್ಲಿ ಬಂದಂತಹ 1823ರಲ್ಲಿ ಪ್ರಕಟವಾದಂತಹ ಐತಿಹಾಸಿಕ ಕಾದಂಬರಿ ಯಾವುದು? ಮುದ್ರಾ ಮಂಜುಷು. ಚೋರಗ್ರಹಣ ತಂತ್ರ ಕನ್ನಡದ ಮೊಟ್ಟ ಮೊದಲ ಪತ್ತೆದಾರಿ ಕಾದಂಬರಿ. ಸೊ ನೆನ್ಪಿಟ್ಕೊಳ್ಳಿ, ಕನ್ನಡದ ಮೊಟ್ಟ ಮೊದಲ ಪತ್ತೆದಾರಿ ಕಾದಂಬರಿ ಯಾವುದಂದ್ರೆ ಚೋರಗ್ರಹಣ ತಂತ್ರ. ಹಾಗೆ ಮುಂದಿನ ಪ್ರಶ್ನೆ, ಅಸ್ಪೃಶ್ಯರು ಎಂಬ ಕವನವನ್ನ ಬರೆದ ಕವಿ ಯಾರು ಅಂತ ಕೇಳ್ತಿದ್ದಾರೆ. ಅಸ್ಪೃಶ್ಯರು ಎಂಬ ಕವನವನ್ನ ಬರೆದಂತ ಕವಿ. ಆಯ್ಕೆ 1 KV Tirumalesh, ಆಯ್ಕೆ 2 KS Nisar Ahmed, ಆಯ್ಕೆ 3 ಪಿ ಲಂಕೇಶ್, ಆಯ್ಕೆ 4 ಸುಮತೀಂದ್ರ ನಾಡಿಗ. ಸೊ ಈ 4 ಆಯ್ಕೆಗಳಲ್ಲಿ ಅಸ್ಪೃಶ್ಯರು ಎಂಬ ಕವನವನ್ನು ಬರೆದವರು ಯಾರಂತಂದ್ರೆ KV Tirumalesh ಇವರು ಅಸ್ಪೃಶ್ಯರು ಎಂಬ ಕವನವನ್ನು ಬರೆದಿದ್ದಾರೆ. ಸೊ ಇತ್ತೀಚಿನ ದಿನಗಳಲ್ಲಿ ನಮಗೆ ಈ ಕವನಗಳ ಕುರಿತು ಬಹಳಷ್ಟು ಪ್ರಶ್ನೆಗಳು ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ನೋಡಬಹುದು. ಕವನದ ಸಾಲುಗಳನ್ನು ಕೊಟ್ಟು ಇದು ಯಾವ ಕವಿ ಬರೆದಂಥ ಸಾಲು ಅಂತ ಕೇಳ್ತಿದ್ದಾರೆ. ಕವನ ಸಂಕಲನದ ಕುರಿತು ಕೂಡ ಕೇಳ್ತಿದ್ದಾರೆ. ಕವನ ಸಂಕಲನ ಅಂತ ಬಂದಾಗ ಕಾಲಾನುಕ್ರಮದಲ್ಲಿ ಕೂಡ ಕೇಳಿದ್ದುಂಟು. ಹೀಗಾಗಿ ಈ ಕವನ ಸಂಕಲನದ ಒಂದು ವಿಷಯದ ಕುರಿತು ಕೂಡ ಹೆಚ್ಚಿನ ಅಧ್ಯಯನವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಪ್ರಶ್ನೆ 4, ಶ್ರೀಕಾಂತ್ ಅಂದ್ರೆ ಗೌರೀಶ ಪಾತ್ರ ಬರುವಂತಹ ಶಾಂತಿನಾಥ್ ದೇಸಾಯಿಯವರ ಕೃತಿ ಯಾವುದು ಅಂತ ಕೇಳ್ತಾರೆ. ಶ್ರೀಕಾಂತ್ ಅಥವಾ ಗೌರೀಶ ಈ ಪಾತ್ರ ಬರುವಂತಹ ಶಾಂತಿನಾಥ ದೇಸಾಯಿಯವರ ಕೃತಿ ಯಾವುದು? ಆಯ್ಕೆ 1 ಕ್ಷಿತಿಜ, ಆಯ್ಕೆ 2 ನಿಕ್ಷೇಪ, ಆಯ್ಕೆ 3 ಮುಕ್ತಿ, ಆಯ್ಕೆ 4 ಸೃಷ್ಟಿ. ಸೊ ಈ 4 ಆಯ್ಕೆಗಳಲ್ಲಿ ಮುಕ್ತಿ ಕಾದಂಬರಿಯಲ್ಲಿ ಈ ಶ್ರೀಕಾಂತ ಅಥವಾ ಗೌರೀಶ ಪಾತ್ರವನ್ನ ನಾವು ನೋಡ್ತೇವೆ. ಸೊ ಮುಕ್ತಿ ಕಾದಂಬರಿಯನ್ನ ಬರೆದವರು ಕೂಡ ಶಾಂತಿನಾಥ್ ದೇಸಾಯಿ, ಕ್ಷಿತಿಜ, ನಿಕ್ಷೇಪ, ಸೃಷ್ಟಿ. ಸೊ ಈ 4 ಆಯ್ಕೆಗಳನ್ನು ಕೂಡ ಅವರು ಬರೆದಂತಹ ಕಾದಂಬರಿಗಳ ಹೆಸರುಗಳನ್ನೇ ಕೊಟ್ಟಿದ್ದಾರೆ. ಆದರೆ ಇದರಲ್ಲಿ ಶ್ರೀಕಾಂತ್ ಅಥವಾ ಗೌರೀಶನ ಪಾತ್ರ ಬರುವಂತಹ ಕಾದಂಬರಿ ಯಾವುದಂದ್ರೆ ಅದು ಮುಕ್ತಿ. ಸೊ ಇತ್ತೀಚಿನ ದಿನಗಳಲ್ಲಿ ಕಾದಂಬರಿಗಳಲ್ಲಿರುವಂಥ ಪಾತ್ರಗಳ ಕುರಿತು ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸೊ ಹೀಗಾಗಿ ಕಾದಂಬರಿಗಳ ಪ್ರಮುಖವಾದಂಥ ಪಾತ್ರಗಳ ಕುರಿತು ಕೂಡ ಹೆಚ್ಚಿನ ಅಧ್ಯಯನವನ್ನು ಮಾಡಿ. ಸೊ ಗೌರೀಶ ಅಥವಾ ಶ್ರೀಕಾಂತ್ ಎಂಬ ಪಾತ್ರ ಬರುವಂಥ ಶಾಂತಿನಾಥ ದೇಸಾಯಿ ಅವರ ಕೃತಿ ಯಾವುದಂದ್ರೆ ಮುಕ್ತಿ. ಪ್ರಶ್ನೆ ಇದು, ಭಾರತೀ ಪ್ರಿಯರು ಎಂದ್ರೆ? ಭಾರತೀ ಪ್ರಿಯರು ಅಂದ್ರೆ ಆಯ್ಕೆ 1 ಎಸ್ ವೆಂಕಟರಾವ್, ಆಯ್ಕೆ 2 GP Rajaratnam, ಆಯ್ಕೆ 3 ದೊಡ್ಡೇರಿ ವೆಂಕಟಗಿರಿರಾವ್, ಆಯ್ಕೆ 4 ದ ಬಾ ಕುಲಕರ್ಣಿ. ಸೊ 4 ಆಯ್ಕೆಗಳಲ್ಲಿ ಭಾರತೀ ಪ್ರಿಯರಂದ್ರೆ ಎಸ್ ವೆಂಕಟರಾವ್. ಭಾರತೀ ಪ್ರಿಯರನ್ನೋದು ಕಾವ್ಯನಾಮವಾಗಿದೆ. ಯಾರದು? ಎಸ್ ವೆಂಕಟರಾವರ ಕಾವ್ಯನಾಮದ ಹೆಸರು ಭಾರತೀಯ ಪ್ರಿಯರು. ಸೊ ಪ್ರಶ್ನೆ 6, ಪ್ರಾಸವಿಲ್ಲದ ಹೊಲೆಯನು ಯಾರು ಎಂಬ ಕವನವನ್ನ ಪ್ರಕಟಿಸಿದ ಪತ್ರಿಕೆ ಯಾವುದು ಅಂತ ಕೇಳ್ತಿದ್ದಾರೆ. ಪ್ರಾಸವಿಲ್ಲದ ಹೊಲೆಯನು ಯಾರು ಎಂಬ ಕವನವನ್ನ ಪ್ರಕಟಿಸಿದ ಪತ್ರಿಕೆ ಯಾವುದು? ಆಯ್ಕೆ 1 ಸ್ವದೇಶಾಭಿಮಾನ ಪತ್ರಿಕೆ, ಆಯ್ಕೆ 2 ಸುವಾಸಿನಿ ಪತ್ರಿಕೆ, ಆಯ್ಕೆ 3 ಸುಬೋಧಿನಿ ಪತ್ರಿಕೆ, ಆಯ್ಕೆ 4 ವಾಗ್ಭೂಷಣ ಪತ್ರಿಕೆ. ಇಲ್ಲಿ ಪ್ರಾಸವಿಲ್ಲದ ಹೊಲೆಯನು ಯಾರು ಎಂಬ ಕವನವನ್ನು ಪ್ರಕಟಿಸಿದಂತಹ ಪತ್ರಿಕೆ ಯಾವುದಂತಂದ್ರೆ ಸ್ವದೇಶಾಭಿಮಾನ ಪತ್ರಿಕೆ. ಸ್ವದೇಶಾಭಿಮಾನಿ ಪತ್ರಿಕೆಯಲ್ಲಿ ಪ್ರಾಸವಿಲ್ಲದ ಹೊಲೆಯನು ಯಾರು ಎಂಬ ಕವನವನ್ನು ಪ್ರಕಟಿಸಿದಂತಹ ವಿಷಯವನ್ನು ನಾವು ಇಲ್ಲಿ ನೋಡ್ತೇವೆ. ಪ್ರಶ್ನೆ 7, ದೇವವಾಣಿಗಳ್ ಕೋಟಿ ಕಂಠಗಳ್ ಎಂಬ ವ್ಯಾಖ್ಯವಿರುವ ಕುವೆಂಪು ಅವರ ಕೃತಿ ಯಾವುದು ಅಂತ ಕೇಳ್ತಿದ್ದಾರೆ. ದೇವವಾಣಿಗಳ್ ಕೋಟಿ ಕಂಠಗಳ್ ಎಂಬ ವ್ಯಾಖ್ಯವಿರುವ ಕುವೆಂಪು ಅವರ ಕೃತಿ ಯಾವುದು? ಆಯ್ಕೆ 1 ಪಾಂಚಜನ್ಯ, ಆಯ್ಕೆ 2 ಸ್ವತಂತ್ರೋದಯ ಮಹಾಪ್ರಘಾತ, ಆಯ್ಕೆ 3 ಕೋಗಿಲೆ, ಆಯ್ಕೆ 4 ಶೂದ್ರ ತಪಸ್ವಿ. ಸೊ ಈ 4 ಆಯ್ಕೆಗಳಲ್ಲಿ ವಾಣಿಗಳ್ ಕೋಟಿ ಕಂಗಳ್ ಈ ಒಂದು ವ್ಯಾಖ್ಯೆ ಇರುವಂತಹ ಒಂದು ಕುವೆಂಪು ಅವರ ಕೃತಿ ಅಂತಂದ್ರೆ ಸ್ವಾತಂತ್ರ್ಯೋದಯ ಮಹಾಪ್ರಘಾತ. ಈ ಒಂದು ಪ್ರಘಾತದಲ್ಲಿ ಈ ಒಂದು ಸಾಲನ್ನ ನಾವೇನ್ ಮಾಡ್ತೀವಿ ಅಂದ್ರೆ ನೋಡ್ತೇವೆ. ಸೊ ದೇವವಾಣಿಗಳ್ ಕೋಟಿ ಕಂಗಳ್ ಈ ವಾಕ್ಯವಿರುವಂತ ಕುವೆಂಪು ಅವರ ಕೃತಿ ಅಂತಂದ್ರೆ ಸ್ವಾತಂತ್ರ್ಯೋದಯ ಮಹಾಪ್ರಘಾತ. ಪ್ರಶ್ನೆ 8, ಜಪಾನಿ ಭಾಷೆಯ ನೋ ನಾಟಕಗಳನ್ನು ಕನ್ನಡಕ್ಕೆ ಅನುವಾದಿಸಿದವರು ಯಾರು? ಜಪಾನಿ ಭಾಷೆಯ ನೋ ನಾಟಕಗಳನ್ನು ಕನ್ನಡಕ್ಕೆ ಅನುವಾದಿಸಿದವರು ಯಾರು? Tinam Shri, BM Shri, Kuvempu, Govinda Pai. So ಈ 4 ಆಯ್ಕೆಗಳಲ್ಲಿ ಆಯ್ಕೆ 4 ಗೋವಿಂದ ಪೈ ಅನ್ನೋದೇನಾಗುತ್ತಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸೊ ಗೋವಿಂದ ಪೈ ಅವರು ಜಪಾನಿ ಭಾಷೆಯ ನೋ ನಾಟಕಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಸೊ ಇದು ಗೋವಿಂದ ಪೈ ಅವರಿಗೆ ರಚನೆ ಮಾಡಿದಂಥ ಹಲವಾರು ಕೃತಿಗಳಲ್ಲಿ ಬಹಳಷ್ಟು ಪ್ರಸಿದ್ಧಿ ಪಡೆದಂಥ ಒಂದು ಕೃತಿ ಅದಂದ್ರೆ ಇದು ನೋ ನಾಟಕಗಳು. ಪ್ರಶ್ನೆ 9, ಧರ್ಮ ದುರಂತ ಕೃತಿಯ ಕರ್ತೃ ಯಾರು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಾಗ MR Srinivas Murthy ಅಂತಿದ್ದಾರೆ, ಪ್ರಭುಶಂಕರ್, HS Shivaprakash ಮತ್ತೆ M Chidananda Murthy. So ಈ 4 ಆಯ್ಕೆಗಳಲ್ಲಿ ಈ ಧರ್ಮ ದುರಂತ ಎಂಬ ಒಂದು ಕೃತಿಯನ್ನು ಬರೆದವರು ಯಾರಂತಂದ್ರೆ MR Srinivas Murthy. MR Shri ಅಂತೂ ಕೂಡ ಇವ್ರನ್ನ ಕರೀತಾರೆ. ಇವರು ಧರ್ಮ ದುರಂತ ಎಂಬ ಕೃತಿಯನ್ನ ಬರೆದಿದ್ದಾರೆ. ಸೊ ಇವರು ಬರೆದಂತ ಪ್ರಸಿದ್ಧವಾದ ಕೃತಿಗಳಲ್ಲೇ ಧರ್ಮ ದುರಂತ ಅನ್ನೋದು ತುಂಬಾ ಪ್ರಸಿದ್ಧಿ ಪಡೆದಂತ ಒಂದು ಕೃತಿ. ಸೊ ನೆನ್ಪಿಟ್ಕೊಳ್ಳಿ, ಧರ್ಮ ದುರಂತ ಬರೆದಂತಹ ಕರ್ತೃ ಯಾರಂತಂದ್ರೆ MR Srinivas Murthy ಅವರು. ಪ್ರಶ್ನೆ 10, 1949ರಲ್ಲಿ ಗೋವಿಂದ ಪೈ ಅವರನ್ನ ಧರ್ಮಸ್ಥಳದಲ್ಲಿ ಸನ್ಮಾನಿಸಿದವರು ಯಾರು ಅಂತ ಕೇಳ್ತಿದ್ದಾರೆ. 1949ರಲ್ಲಿ ಗೋವಿಂದ ಪೈ ಅವರನ್ನ ಧರ್ಮಸ್ಥಳದಲ್ಲಿ ಸನ್ಮಾನಿಸಿದವರು ಯಾರು? ಆಯ್ಕೆ 1 KC Reddy, ಆಯ್ಕೆ 2 ವೀರಪ್ಪ ಮೊಯ್ಲಿ, ಆಯ್ಕೆ 4 ಜಿನರಾಜ್ ಹೆಗಡೆ, ಆಯ್ಕೆ 4 ಕೆಂಗಲ್ ಹನುಮಂತಯ್ಯ. ಸೊ 1949ರಲ್ಲಿ ಗೋವಿಂದ ಪೈ ಅವರನ್ನ ಧರ್ಮಸ್ಥಳದಲ್ಲಿ ಸನ್ಮಾನಿಸಿದವರು ಯಾರಂತಂದ್ರೆ ಜಿನರಾಜ್ ಹೆಗಡೆಯವರು. ಜಿನರಾಜ್ ಹೆಗಡೆ ಅವರು ಗೋವಿಂದ ಪೈ ಅವರನ್ನ ಧರ್ಮಸ್ಥಳದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಸನ್ಮಾನಿಸ್ತಾರೆ. ಸೊ ಅಪ್ಲೈಡ್ ಕ್ವಶನ್ಸ್ ಅಂತಾರಲ್ಲ, ಅವು ಕೆಲವೊಂದು ಪ್ರಶ್ನೆಗಳು ಈ ರೀತಿ ಬರ್ತವೆ ಅನ್ನೋದನ್ನ ನೀವಿಲ್ಲಿ ತಿಳ್ಕೋಬೇಕು. ಹಾಗೆ ಮುಂದಿನ ಪ್ರಶ್ನೆ ನೋಡೋಕ್ ಬಂದ್ರೆ, ಶಾಂತರಸದ ಗಟ್ಟಿಗಳಂತಿರುವ ಕವನಗಳು ಇವರವು. ಶಾಂತರಸದ ಗಟ್ಟಿಗಳಂತಿರುವ ಕವನ ಇವರದು ಅಂತ ಹೇಳಿದ್ದಾರೆ. BM Shri, Masti, Bendre, Kuvempu. So ಈ 4 ಆಯ್ಕೆಗಳಲ್ಲಿ ಯಾವುದು ಸರಿ ಉತ್ತರ ಅಂತ ನೋಡೋಕ್ ಬಂದ್ರೆ ಮಾಸ್ತಿ. ಮಾಸ್ತಿಯವರು ಶಾಂತರಸದ ಗಟ್ಟಿ ಎಂಬ ಕವನವನ್ನ ಬರೆದಿದ್ದಾರೆ. ಶಾಂತರಸದ ಗಟ್ಟಿ ಈ ಒಂದು ಕವನವನ್ನ, ಈ ಕವನಗಳನ್ನ ಬರೆದವ್ರು ಯಾರಂತಂದ್ರೆ ಮಾಸ್ತಿಯವರು. ಸೊ ಆಪ್ಷನ್ ಸಿ ಏನಾಗತ್ತಂದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ.
ಸೊ ಪ್ರಶ್ನೆ 12, ರಾಶಿಯವರ ಮೃಗಶಿರ ಈ ಪ್ರಕಾರಕ್ಕೆ ಸೇರಿದೆ. ಸೊ ರಾಶಿಯವರು ಬರೆದಂಥ ಮೃಗಶಿರ ಈ ಒಂದು ಪ್ರಕಾರಕ್ಕೆ ಸೇರಿದೆ. ಯಾವುದು? ಕವನವನೋ ಅಥವಾ ಕಥೆನೋ, ಕಾದಂಬರಿನೋ, ನಾಟಕ. ಸೊ 4 ಆಯ್ಕೆಗಳಲ್ಲಿ ಯಾವುದು ಸರಿ ಉತ್ತರ ಅಂತ ಕೇಳ್ತಿದ್ದಾರೆ. ಇದು ಕತೆ ಪ್ರಕಾರಕ್ಕೆ ಸೇರಿದ ಒಂದು ಮಹಾಕೃತಿ. ರಾಶಿಯವರ ಮೃಗಶಿರ ಅನ್ನೋದು ಒಂದು ಕತೆ ಸಾಹಿತ್ಯ ರೂಪಕ್ಕೆ ಸಂಬಂಧಿಸಿದ ಒಂದು ಕೃತಿಯಾಗಿದೆ. ಪ್ರಶ್ನೆ 13, ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಈ ಸ್ವರೂಪದ ಪ್ರಶ್ನೆಗಳನ್ನು ನಾವು ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಬಹಳಷ್ಟು ನೋಡಬಹುದು. ಅ ಭಾಗ ಬ ಭಾಗ ಅಂತ ಕೊಟ್ಟಿದ್ದಾರೆ. ಸೊ ಅ ಭಾಗದಲ್ಲಿ ಕಾಲ ನಿಲ್ಲುವುದಿಲ್ಲ, ಅಮೃತಧಾರೆ, ಇಂದಲ್ಲ ನಾಳೆ ಮತ್ತೆ ರಕ್ತಾಂಜಲಿ ಅಂತ 4 ಕೃತಿಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ. ಬ ಭಾಗದಲ್ಲಿ ಲೇಖಕರ ಹೆಸರನ್ನ ಕೊಟ್ಟಿದ್ದಾರೆ. ಇಲ್ಲಿ ನಾನು ನಿಮಗೆ ನೇರವಾದ ಉತ್ತರಗಳನ್ನ ಹೇಳ್ತೇನೆ. ಕಾಲ ನಿಲ್ಲುವುದಿಲ್ಲ ಅನ್ನೋದು ಚನ್ವೀರ್ ಕಣ್ವೆಯರು ಬರೆದಂತ ಒಂದು ಕೃತಿ. ಅಮೃತಧಾರೆ ಅನ್ನೋದು ಹೀಮ ನಾಗಯ್ಯನವರು ಬರೆದಂತ ಒಂದು ಕೃತಿ. ಇಂದಲ್ಲ ನಾಳೆ ಅನ್ನೋದು ವಿಕೃ ಗೋಕಾಕ್ ಅವರು ಬರೆದಂತ ಚಂಪು ಕೃತಿಯಾಗಿದೆ. ರಕ್ತಾಂಜಲಿ ಅನ್ನೋದು VG Bhat ಅವರು ಬರೆದಂತ ಒಂದು ಕೃತಿ. ಸೊ ಕಾಲ ನಿಲ್ಲುವುದಿಲ್ಲ ಅನ್ನೋದು ಚನ್ವೀರ್ ಕಣ್ವಿಯವರು ಬರೆದ್ರೆ, ಅಮೃತಧಾರೆ ಅನ್ನೋದನ್ನ ಹಿಮ ನಾಗಯ್ಯನವರು ಬರೆದಿದ್ದಾರೆ. ಇಂದಲ್ಲ ನಾಳೆ ಅನ್ನೋದು ವಿಕೃ ಗೋಕಾಕ್ ಅವರು ಬರೆದಂತ ಚಂಪು ಕೃತಿ. ರಕ್ತ ಅಂಜಲಿ ಅನ್ನೋದು VG Bhat ಅವರು ಬರೆದಂತಹ ಒಂದು ಕೃತಿಯಾಗಿದೆ. ಸೊ 14ನೇ ಪ್ರಶ್ನೆನೂ ಕೂಡ ಇಲ್ಲಿ ನಾನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಅ ಭಾಗದಲ್ಲಿ Kumara Venkanna, Putina, BC Ramachandra Sharma, Mulluru Nagaraja, Jambanna Amarachinta ಅಂತ 5 ಕವಿಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ. ಬ ಭಾಗದಲ್ಲಿ ನವ್ಯ, ಪ್ರಗತಿಶೀಲ, ನವೋದಯ, ಬಂಡಾಯ, ದಲಿತ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೂಡ ನಾನು ನಿಮಗೆ ನೇರವಾಗಿ ಪ್ರಶ್ನೆಗೆ ಉತ್ತರಗಳನ್ನು ಕೊಡ್ತೀನಿ. ಕುಮಾರ ವೆಂಕಣ್ಣ ಅನ್ನೋರು ಪ್ರಗತಿಶೀಲ ಕವಿಯಾದರೆ, ಪುತಿನ ಅನ್ನೋರು ನವೋದಯ ಕಾಲಕ್ಕೆ ಸಂಬಂಧಿಸಿದ ಪ್ರಸಿದ್ಧವಾದಂತಹ ಕವಿಗಳಾಗಿರ್ತಾರೆ. ಅದೇ ರೀತಿಯಾಗಿ BC Ramachandra ಅವರು ನವ್ಯ ಯುಗದ ಪ್ರಸಿದ್ಧ ಕವಿಗಳಾದರೆ, ಮುಳ್ಳೂರು ನಾಗರಾಜ್ ಅನ್ನೋರು ದಲಿತ ಸಾಹಿತ್ಯಕ್ಕೆ ಸಂಬಂಧಿಸಿದಂಥ ಪ್ರಸಿದ್ಧವಾದಂತಹ ಒಂದು ಕವಿಗಳು. ಹಾಗೆ ಜಮ್ಮಣ್ಣ ಅಮರಚಿಂತ ಅನ್ನೋರು ಬಂಡಾಯಕ್ಕೆ ಸಂಬಂಧಿಸಿದ ಕವಿಗಳು. ಸೊ ಕುಮಾರ ವೆಂಕಣ್ಣ ಅನ್ನೋರು ಪ್ರಗತಿಶೀಲಕ್ಕೆ ಸಂಬಂಧಿಸಿದರೆ, ಪುತಿನ ಅವರು ನವೋದಯಕ್ಕೆ, BC Ramachandra ಅವರು ನವ್ಯ, ಮುಳ್ಳೂರು ನಾಗರಾಜ್ ಅವರು ದಲಿತ, ಜಂಬಣ್ಣ ಅಮರಚಿಂತ ಅನ್ನೋರು ಬಂಡಾಯ ಸಾಹಿತ್ಯಕ್ಕೆ ಸಂಬಂಧಿಸಿದಂಥ ಪ್ರಸಿದ್ಧವಾದಂಥ ಕವಿಗಳು. ಸೊ ಪ್ರಶ್ನೆ 15, ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದುದನ್ನು ಗುರುತಿಸಿ. ಸೊ ಈ ರೀತಿ ಪ್ರಶ್ನೆಗಳು ಕೂಡ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಕನಿಷ್ಠ ಅಂದ್ರೂ 5ರಿಂದ 10 ಪ್ರಶ್ನೆಗಳನ್ನು ಇದೇ ರೀತಿ ಕೇಳಿರ್ತಾರೆ. ಈ ಕೆಳಗಿನ ಪ್ರಶ್ನೆಗಳಲ್ಲಿ ಸರಿಯಾದುದನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಆಯ್ಕೆ 1ರಲ್ಲಿ ಯಮುನಾ ಪರ್ಯಟನೆ ಬಂಗಾಳಿ ಭಾಷೆ ಅಂತ ಕೊಟ್ಟಿದ್ದಾರೆ, ದುರ್ಗೇಶ್ ನಂದಿನಿ ಮರಾಠಿ ಅಂತ ಕೊಟ್ಟಿದ್ದಾರೆ, ವಿವೇಕ ಚಂದ್ರಿಕೆ ತೆಲುಗು ಅಂತ ಕೊಟ್ಟಿದ್ದಾರೆ, ಸುಕುಮಾರಿ ಅನ್ನೋದು ತಮಿಳು. ಸೊ ಈ 4 ಆಯ್ಕೆಗಳಲ್ಲಿ ಯಾವುದು ಸರಿಯಾದಂತಹ ವಿಷಯವಾಗಿದೆ ಅನ್ನೋದನ್ನ ಹೇಳಿದ್ದಾರೆ.
ಯಾವುದು ಸರಿಯಾದದ್ದು ಅಂತ ಕೇಳಿದ್ದಾರೆ. ಆಯ್ಕೆ 3 ವಿವೇಕ ಚಂದ್ರಿಕೆ ಅನ್ನೋದು ತೆಲುಗು ಭಾಷೆಯದ್ದು. ಸೊ ಇಲ್ಲಿ ಆಯ್ಕೆ 3 ಏನಾಗುತ್ತೆ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ದುರ್ಗೇಶ್ ನಂದಿನಿ ಅನ್ನೋದು ಬಂಗಾಳಿ ಭಾಷೆಗೆ ಸಂಬಂಧಪಟ್ಟಂತಹ ಒಂದು ಕಾದಂಬರಿಯಾಗಿದೆ. ಅದು ವಿಶೇಷವಾಗಿ ಬಂಕಿಂ ಚಂದ್ರ ಅವರ ಪ್ರಸಿದ್ಧವಾದಂತಹ ಒಂದು ಕೃತಿ. ಸೊ ಅದನ್ನು ಸಾಕಷ್ಟು ಬಾರಿ ಬೇರೆ ಬೇರೆ ಲೇಖಕರು ಕನ್ನಡಕ್ಕೆ ಅನುವಾದಿಸಿದ್ದುಂಟು. ಸೊ ಆ ಅನುವಾದ ಸಾಹಿತ್ಯಗಳನ್ನು ಕೂಡ ನೀವಿಲ್ಲಿ ಅಧ್ಯಯನ ಮಾಡಬೇಕಾಗತ್ತೆ. ಸೊ 16 ಪ್ರಶ್ನೆಯನ್ನು ಕೂಡ ಇಲ್ಲಿ ಕೆಳಗೆ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಆಯ್ಕೆ 1ರಲ್ಲಿ ಜೆ ಶಿವರುದ್ರಪ್ಪ ಕರ್ಮಯೋಗಿ ಎಂಬ ಕೃತಿಯನ್ನು ಬರೆದಿದ್ದಾರೆ, ಅದು ಅಕ್ಕ ಮಹಾದೇವಿಯ ಕುರಿತು ಇದೆ. ಎರಡನೇದು ಎಚ್ ತಿಪ್ಪೇರುದ್ರಸ್ವಾಮಿಯವರು ಬರೆದಿದ್ದಾರೆ, ಅದು ಕದಳಿ ಕರ್ಪೂರ, ಇದು ಸಿದ್ದರಾಮನನ್ನ ಕುರಿತು ಇದೆ ಅಂತ ಹೇಳಿದ್ದಾರೆ. ಆಯ್ಕೆ 3ರೊಳಗ ಬಸವರಾಜ್ ಕಟ್ಟಿಮನಿ ಗಿರಿಯ ನವಿಲು ಅಂತ ಬರೆದಿದ್ದಾರೆ, ಅದು ಅಕ್ಕ ಮಹಾದೇವಿಯನ್ನ ಕುರಿತು ಅಂತ ಹೇಳಿದ್ದಾರೆ. ಆಯ್ಕೆ 4ರೊಳಗ ಚಂದ್ರಶೇಖರ್ ಕಂಬಾರ್ ಶಿವರಾತ್ರಿ ಅಂತ ಬರೆದಿದ್ದಾರೆ, ಅದು ಚನ್ನಬಸವಣ್ಣನ ಕುರಿತು ಹೇಳಲಾಗಿದೆ ಅಂತ ಹೇಳಿದ್ದಾರೆ. ಸೊ ಈ 4 ಆಯ್ಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಗುರುತಿಸಿ ಅಂತ ಹೇಳಿದ್ದಾರೆ. ಸೊ ಸರಿಯಾದ ಉತ್ತರ ಅಂತ ಬಂದಾಗ ಆಯ್ಕೆ 3 ಬಸವರಾಜ್ ಕಟ್ಟಿಮನಿ. ಬಸವರಾಜ್ ಕಟ್ಟಿಮನಿಯವರು ಗಿರಿಯ ನವಿಲು ಅಂತ ಬರೆದಿದ್ದಾರೆ. ಅದರಲ್ಲಿ ಅಕ್ಕ ಮಹಾದೇವಿಯನ್ನ ಕುರಿತು ಅವರು ವಿಶೇಷವಾಗಿ ಚರ್ಚೆಯನ್ನು ಮಾಡಿದ್ದಾರೆ. ಅಕ್ಕ ಮಹಾದೇವಿಯ ವಿಚಾರಧಾರೆಗಳನ್ನ, ಆಕೆ ಜೀವನವನ್ನ, ಆಕೆ ವಚನಗಳನ್ನ ಕುರಿತು ಚರ್ಚೆ ಮಾಡಿದ್ದಾರೆ. ಬಸವರಾಜ್ ಕಟ್ಟಿಮನಿಯವರ ಗಿರಿಯ ನವಿಲು ಇದು ಅಕ್ಕ ಮಹಾದೇವಿಯನ್ನು ಕುರಿತಾದಂತಹ ಒಂದು ಕೃತಿ. ಸೊ ಆಯ್ಕೆ 3 ಏನಾಗತ್ತಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸೊ ಪ್ರಶ್ನೆ 17 ಕೇಳಿದ್ದಾರೆ. ಇಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ತಪ್ಪಾಗಿರುವುದನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಸೊ 2 ಪ್ರಶ್ನೆಗಳು ಸರಿಯಾಗಿದ್ದನ್ನ ಗುರುತಿಸಿ ಅಂತ ಹೇಳಿದ್ರು, ಈಗ ತಪ್ಪಾಗಿರುವುದನ್ನ ಗುರುತಿಸಿ ಅಂತ ಹೇಳಿದ್ದಾರೆ. ಆಯ್ಕೆ 1ರಲ್ಲಿ ಕರ್ನಾಟಕ ಗ್ರಂಥಮಾಲೆ 1893, ಆಯ್ಕೆ 2 ವಾಗ್ಭೂಷಣ್ 1896, ಸುವಾಸಿನಿ 1900, ಶುಭೋದಿನಿ 1910. ಸೊ ಇಲ್ಲಿ ಕೆಲವೊಂದು ಪತ್ರಿಕೆಗಳನ್ನ, ಕನ್ನಡದ ಪತ್ರಿಕೆಗಳನ್ನ ಕೊಟ್ಟಿದ್ದಾರೆ ಮತ್ತು ಅವು ಪ್ರಕಟಗೊಂಡ ವರ್ಷಗಳನ್ನ ಕೊಟ್ಟಿದ್ದಾರೆ. ಕರ್ನಾಟಕ ಗ್ರಂಥಮಾಲೆ 1893, ವಾಗ್ಭೂಷಣ್ 1896, ಸುವಾಸಿನಿ 1900, ಸುಬೋಧಿನಿ 1910. ಸೊ ಈ 4 ಆಯ್ಕೆಗಳಲ್ಲಿ ಯಾವುದು ತಪ್ಪಾಗಿದೆ ಅಂತ ನೋಡೋಕ್ ಬಂದ್ರೆ ಆಯ್ಕೆ 4 ಶುಭೋದಿನಿ ಅನ್ನೋದು 1910ರಲ್ಲಿ ಪ್ರಕಟಗೊಂಡಿಲ್ಲ. ಸೊ ಆಯ್ಕೆ 4 ಏನಾಗುತ್ತಂದ್ರೆ ಇದರಲ್ಲಿ ತಪ್ಪಾಗುತ್ತೆ. ಸುವಾಸಿನಿ 1900 ಸರಿಯಾಗಿದೆ, ವಾಗ್ಭೂಷಣ್ 1896 ಸರಿಯಾಗಿದೆ, ಕರ್ನಾಟಕದ ಗ್ರಂಥಮಾಲೆ 1893. ಸೊ ಇವು 3 ಆಯ್ಕೆಗಳು ಸರಿ ಇದಾವೆ. ಆದರೆ ಆಯ್ಕೆ 4 ಸುಬೋಧಿನಿ 1910ರೊಳಗ ಪ್ರಕಟಗೊಂಡಿಲ್ಲ. ಸೊ ಆಯ್ಕೆ 4 ಏನಾಗುತ್ತೆ ಅಂದ್ರೆ ಈ ಪ್ರಶ್ನೆಗೆ ತಪ್ಪಾಗುತ್ತೆ.
18ನೇ ಪ್ರಶ್ನೆ, ನಾ ಕಸ್ತೂರಿಯವರ ಹಾಸ್ಯ ಕಾದಂಬರಿಗಳ ಗುಂಪು ಅಲ್ಲದ್ದು ಅಂತ ಕೇಳಿದ್ದಾರೆ. ನಾ ಕಸ್ತೂರಿಯವರ ಹಾಸ್ಯ ಕಾದಂಬರಿಗಳ ಗುಂಪು ಅಲ್ಲದ್ದು ಯಾವುದಂತ ಗುರುತಿಸಿ ಅಂತ ಹೇಳಿದ್ದಾರೆ. ಆಯ್ಕೆ 1 ಗಾಳಿಗೋಪುರ, ಆಯ್ಕೆ 2 ಚಕ್ರದೃಷ್ಟಿ, ಆಯ್ಕೆ 3 ಶಂಖವಾದ್ಯ, ಆಯ್ಕೆ 4 ಬೃಹದಾರಣ್ಯಕ, ಆಯ್ಕೆ 5 ಗಗ್ಗಯ್ಯನ ಗಡಿಬಿಡಿ. ಸೊ ಈ 5 ಆಯ್ಕೆಗಳಲ್ಲಿ ಗಗ್ಗಯ್ಯನ ಗಡಿಬಿಡಿ ಅನ್ನೋದೇನಾಗತ್ತಂದ್ರೆ ಸರಿಯಾದ ಉತ್ತರ ಆಗುತ್ತೆ. ನಾ ಕಸ್ತೂರಿಯವರು ಬರೆದಂತಹ ಹಾಸ್ಯ ಕಾದಂಬರಿಗಳ ಗುಂಪುಗಳಲ್ಲಿ ಗಗ್ಗಯ್ಯನ ಗಡಿಬಿಡಿ ಬರುವುದಿಲ್ಲ. ಉಳಿದ 4 ಕಾದಂಬರಿಗಳು ಕೂಡ ಹಾಸ್ಯ ಕಾದಂಬರಿಗಳ ಗುಂಪುಗಳಲ್ಲಿ ಬರ್ತವೆ. ಗಾಳಿಗೋಪುರ ಇರ್ಬೋದು, ಚಕ್ರದೃಷ್ಟಿ, ಶಂಖವಾದ್ಯ ಮತ್ತೆ ಬೃಹದಾರಣ್ಯಕ, ಇವು 4 ಕೂಡ ನಾ ಕಸ್ತೂರಿಯವರು ಬರೆದಂತಹ ಹಾಸ್ಯ ಕಾದಂಬರಿಗಳು. ಆದರೆ ಗಗ್ಗಯ್ಯನ ಗಡಿಬಿಡಿ ಅಲ್ಲ. ಹೀಗಾಗಿ ಆಯ್ಕೆ 5 ಏನಾಗುತ್ತೆ ಅಂದ್ರೆ ಸರಿ ಉತ್ತರ ಆಗುತ್ತೆ. ಸೊ ಪ್ರಶ್ನೆ 19, ಈ ಕೆಳಗಿನ ಪ್ರಶ್ನೆಗಳಿಗೆ ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಈ ಸ್ವರೂಪದ ಪ್ರಶ್ನೆಗಳನ್ನ ಇತ್ತೀಚಿನ ದಿನಗಳಲ್ಲಿ ನಮಗೆ ಬಹಳಷ್ಟು ಪ್ರಶ್ನೆಗಳನ್ನ ಈ ಒಂದು ಸ್ವರೂಪದಲ್ಲಿ ಕೇಳ್ತಿದ್ದಾರೆ. ಹೀಗಾಗಿ ಕಾಲಾನುಕ್ರಮದಲ್ಲಿ ಬರುವಂತ ಒಂದು ಕೃತಿಗಳಿರ್ಬೋದು, ಗ್ರಂಥ ಸಂಪಾದನಾ ವಿಷಯಗಳಿರ್ಬೋದು, ಮತ್ತೆ ಪ್ರಮುಖವಾಗಿ ಲೇಖಕರನ್ನ ಮತ್ತೆ ಲೇಖಕರು ಬರೆದಂಥ ಕೃತಿಗಳನ್ನ ಸರಿಯಾಗಿ ಅಧ್ಯಯನ ಮಾಡ್ಕೊಳ್ಳಿ. ಸೊ ಇಲ್ಲಿ ಡೈರೆಕ್ಟ್ ನಾನು ಆನ್ಸರ್ ಹೇಳ್ತೇನೆ. ಆಪ್ಷನ್ ಸಿ ಏನಾಗತ್ತೆ ಅಂದ್ರೆ ಸರಿಯಾದ ಉತ್ತರ ಆಗುತ್ತೆ. ಆಂಗ್ಲ ಕವಿತಾಸಾರ, ಸಂಧ್ಯಾರಾಗ, ನಡೆದು ಬಂದ ದಾರಿ ಮತ್ತೆ ಗೌರ್ಮೆಂಟ್ ಬ್ರಾಹ್ಮಣ, ಇವು ಕಾಲಾನುಕ್ರಮದಲ್ಲಿ ಸರಿಯಾದ ಹೊಂದಾಣಿಕೆ ಆಗಿದೆ. ಆಂಗ್ಲ ಕವಿತಾಸಾರ, ಸಂಧ್ಯಾರಾಗ, ನಡೆದು ಬಂದ ದಾರಿ, ಗೌರ್ಮೆಂಟ್ ಬ್ರಾಹ್ಮಣ. ಹಾಗೆ ಮುಂದಿನ ಪ್ರಶ್ನೆಯೂ ಕೂಡ ಕಾಲಾನುಕ್ರಮದಲ್ಲೇ ಕೇಳಲಾಗಿದೆ. ಸೊ ಇದರ ಒಂದು ಉತ್ತರವನ್ನು ಕೂಡ ನಾನು ನೇರವಾಗಿ ಹೇಳ್ತೀನಿ. ಇಲ್ಲಿ ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. ಇಲ್ಲಿ ನಿಸಾರ್ ಅಹ್ಮದ್, ನಿರಂಜನ್, BC Ramachandra ಮತ್ತೆ ಅರವಿಂದ್ ಮಾಲಗತ್ತಿ, ಇದು ಸರಿಯಾದಂಥ ಕಾಲಾನುಕ್ರಮ. ಮೊದಲು ನಿಸಾರ್ ಅಹ್ಮದ್ ಬರ್ತಾರೆ, ಆಮೇಲೆ ನಿರಂಜನ್, ಆಮೇಲೆ BC Ramachandra, ಆಮೇಲೆ ಅರವಿಂದ್ ಮಾಲಗತ್ತಿ. ಸೊ ಇದು ಸರಿಯಾದಂಥ ಕಾಲಾನುಕ್ರಮ. ಸೊ 20ನೇ ಪ್ರಶ್ನೆಗೆ 4ನೇ ಆಯ್ಕೆ ಏನಾಗುತ್ತೆ ಅಂದ್ರೆ ಸರಿಯಾದ ಉತ್ತರ ಆಗುತ್ತೆ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಒಂದು ಸಂಚಿಕೆಯ ಪ್ರಮುಖವಾದಂಥ ಮಾಹಿತಿ. ಸೊ ಇಲ್ಲಿ 20 ಪ್ರಶ್ನೆಗಳನ್ನು ಆಧುನಿಕ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡಿದ್ವಿ. ಸೊ ಮುಂದಿನ ಭಾಗದಲ್ಲಿ ಇನ್ನಷ್ಟು ವಿಚಾರಧಾರೆಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಹಾಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಿದ್ರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಬೋದು, ಪ್ರತಿಯೊಂದು ವಿಡಿಯೋಗೆ ಲೈಕ್ ಕೊಡ್ತಿರೋರ್ಬೋದು, ಮತ್ತು ಇನ್ನಷ್ಟು ಸಹೃದಯರು ತಮ್ಮ ಅಭಿಮಾನವನ್ನು ಕಾಮೆಂಟ್ ಮೂಲಕ ನನಗೆ ವ್ಯಕ್ತಪಡಿಸ್ತಿದ್ದೀರಿ. ಸೊ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಯಾವುದೇ ಪ್ರಶ್ನೆಗಳನ್ನು ಕಾಮೆಂಟ್ ಮೂಲಕ ನನಗೆ ತಿಳಿಸೋದ್ರಿಂದ ನೆಕ್ಸ್ಟ್ನ ತರಗತಿಯಲ್ಲಿ ಆ ವಿಷಯದ ಕುರಿತು ಚರ್ಚೆ ಮಾಡ್ತೇನೆ.
ಸೊ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಕೆಸೆಟ್ ನೆಟ್ಗೆ ಸಂಬಂಧಪಟ್ಟಂತೆ ವಿಚಾರಧಾರೆಗಳನ್ನು ಚರ್ಚೆ ಮಾಡೋಣ. ಈ ಒಂದು ವಿಡಿಯೋ ಇಷ್ಟ ಆಗ್ತಾ ಬಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನೆಟ್ ಕೆಸೆಟ್ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.